ನಾನು ಪುನಃ ನೀಟ್ನಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅದು ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕು ಹುಟ್ಟಿರುವಾಗ ದೊಡ್ಡ ಅನ್ಯಾಯ ಆಗಿದೆ ಸೊ ಕೆಲವು ಪಾಪ ಅಭ್ಯಾಸ ಮಾಡಿ ಪಡೆದಂಥ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಆಗಿದೆ ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಮರುಪರೀಕ್ಷೆ ಮಾಡಬೇಕು ಅಂತೆಲ್ಲ ಹೇಳಿದ್ರು ಉತ್ತರ ಪ್ರದೇಶ ಹೌದೌದು ರಿ ಎಕ್ಸಾಮಿನೇಷನ್ ಆಗಲೇಬೇಕು ಹಾಂ ನೀಟು ಎನ್ ಟಿ ಎ ಇದೆಯಲ್ಲ ಅವರು ಭಾಳ ಅನ್ಯಾಯ ಸರಿಯಾಗಿ ಮಾಡಿಲ್ಲ ಅವರು ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ನ್ಯಾಯ ಆಗ್ತದೆ ರೇಸ್ ಮಾರ್ಕ್ಸ್ ಎಲ್ಲ ವಿಡ್ರಾಮ್ ಮಾಡಿದ್ದಾರೆ ರೇಸ್ ಮಾರ್ಕ್ಸ್ ಕೊಟ್ಟು ಯಾರನ್ನೂ ಪಾಸ್ ಮಾಡ್ಬಾರ್ದು ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡೋದು ಇದೆಯಲ್ಲ ಇಸ್ ಎ ಬ್ಯಾಡ್ ಪ್ರ್ಯಾಕ್ಟೀಸ್ ಅದು ಮಾಡಕೂಡುದು ಸರಿ ಹಾಂ ಕೊಟ್ಟಲ್ಲ ಆಯ್ತಲ್ಲ ಇನ್ನು ಉಳ್ದಿರೋದ್ಗೆಲ್ಲರೂ ಕೊಟ್ಟು ಸುತ್ತಾ ಇದ್ದೀವಿ ನಾವೆಲ್ಲರಿಗೂ ಸರ್ ಸೌತ್ ಇಂಡಿಯಲ್ಲಿ ಏಳು ಜನ ಮಿನಿಸ್ಟರ್ಸ್ ಆಗಿದ್ದಾರೆ ಎಂಟು ಜನ ಮಿನಿಸ್ಟರ್ಸ್ ಆಗಿದ್ದಾರೆ ಅಂದರೆ ಸೌತ್ ಇಂಡಿಯಾದಲ್ಲಿ ಎಕ್ಸ್ಪೆಂಡ್ ಮಾಡೋದಕ್ಕೆ ಏನಾದರೂ ಈ ಥರದ ಪ್ರಯತ್ನ ಮಾಡ್ತಾ ಸರ್ ಬಿ ಜೆ ಪಿನ ಮೋದಿಯವರು ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿ ಜೆ ಪಿನ ಬೆಂಬಲಿಸಲ್ಲ ಯಾಕಂತಂದರೆ ಅದು ಆರ್ ಎಫ್ ಆರ್ ಎಸ್ ಎಸ್ ಬೇಸಿರ್ತಕ್ಕಂಥ ಪಾರ್ಟಿ ಆರ್ ಎಸ್ ಎಸ್ನ ಮುಖವಾಡ ರಾಜಕೀಯ ಮುಖವಾಡ ಹಾಗಾಗಿ ಸೌತ್ ಇಂಡಿಯಾದವರು ಯಾರು ಸಪೋರ್ಟ್ ಮಾಡಿದ್ರು ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತೆ ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ ಸೊ ಇವತ್ತು ನೋಡಿ ಒಬ್ಬ ಆರ್ ಎಸ್ ಎಸ್ನವರು ಹೇಳಿದ್ದಾರೆ ಅಹಂಕಾರ ಇದ್ರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಆದ್ರೆ ಅಷ್ಟೊಂದು ವಿಗ್ ಇವತ್ತು ರಾಯಿಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್ ಯಾವುದೋ ಒಂದು ಸ್ಟೇಟ್ಮೆಂಟ್ ಎರಡು ಸಾವಿರದ ಹತ್ತರಲ್ಲಿ ಕೊಟ್ಟಿರೋ ಇಂಡಿಟಿಕ್ ಪಾಲಿಟಿಕ್ಸ್ ಮಾಡೋದೇ ಅದರ ಅವರ ಕೆಲಸ ನನ್ನ ಮೇಲೆ ಡಿ ಕೆ ಕುಮಾರ್ ಮೇಲೆ ರಾಹುಲ್ ಗಾಂಧಿ ಮೇಲೆ ಕೇಸ್ ಹಾಕಿರೋದು ಏನಂತ ಕರೆಯೋದು ರಾಹುಲ್ ಗಾಂಧಿ ಅವ್ರ ಮೆಂಬರ್ಶಿಪ್ನೇ ರದ್ದುಗೊಳಿಸಿದ್ರು ಅದಕ್ಕೆ ಏನಂತ ಕರೆಯೋದು ಏನಂತ ಕರೆಯೋದು ಈಗ ಅಗರ್ವಾಲ್ ಯಾರು ಡೆಲ್ಲಿ ಮುಖ್ಯಮಂತ್ರಿ ಅವ್ರನ್ನ ಜೈಲಿಗೆ ಕಳಿಸ್ಬಿಟ್ರು ಅದೇನದು ಏನಂತ ಕರಿಬೇಕು ದ್ವೇಷದ ರಾಜಕಾರಣ ಅಂತ ಕರಿಬೇಕೋ ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರಿಬೇಕಾ ಆ ಶೇಡಿನ್ ರಾಜಕಾರಣ ಮಾಡೋರು ಅವರು ನಾವು ಯಾವತ್ತೂ ಕೂಡ ಶೇಡಿನ್ ರಾಜಕಾರಣ ಮಾಡಲ್ಲ ಏನ್ ಭೇ ಕೋಟಿನ ಅಂತಂದ್ರೆ ಏನು ನಾನು ಹೇಳದ್ದು ಪುನಃ ನಿನ್ನೆ ಹೇಳಿದ್ದೀನಿ ಮತ್ತೆ ಕೇಳ್ತಾ ಇದೆ ಅದೇ ಪ್ರಶ್ನೆ ನಾನು ಹೇಳಿದ್ದೀನಿ ನಾನು ಏನಂತ ಹೇಳಿದೆ ನಾಟ್ ಗೋಯಿಂಗ್ ವಿಡಿಕಿಕ್ಸ್ ಆಯ್ತಾ ಇಂಡಿಕ್ಟಿವ್ ಪಾಲಿಟಿಕ್ಸ್ ಮಾ ಇವತ್ತಿನವ್ರಿಗೆ ಮಾಡಿಲ್ಲ ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ ಕೂಡ ವಿಂಡಿ ಕ್ಯೂ ಪಾಲಿ ಅದು ಬಿಜೆಪಿ ಅವರ ಕೆಲಸ ಸರಿ ಸರ್ ಒಂದು ಸರ್ ಇದು ಎಸ್ ಸಿ ಎಸ್ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾಯಿದೆ ಸರ್ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಏರ್ಸಿದೆ ಆರು ಲಕ್ಷ ರೂಪಾಯಿ ಇನ್ಕಮ್ ಹಾಕಿದ್ದಾರೆ ಸರ್ ಸೀಲಿಂಗ್ ಲಿಮಿಟ್ ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅದು ಅರವತ್ತು ಪರ್ಸೆಂಟ್ ಇದ್ದು ಸೀಲಿಂಗ್ ಲಿಮಿಟು ನೀವೇನಾರ ವಾಪಸ್ಸು ತೆಗ್ದ್ರಿ ಇಲ್ಲೇ ನಾನು ಕರೋದ್ ಮಾತಾಡ್ತೀನಿ

ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ